ಮದುವೆಯಾಗಿ 3 ತಿಂಗಳಾಯಿತು. ಆದರೆ ಒಂದು ದಿನವೂ ನನ್ನ ಹತ್ತಿರ ಬರಲು ಪಲ್ಲವಿ ಮನಸ್ಸು ಮಾಡಲೇ ಇಲ್ಲ. ಈ ರಾತ್ರಿ ಅವಳನ್ನು ಕೇಳಿದೆ, ನಾನು ನಿನಗೆ ಇಷ್ಟ ಇಲ್ವಾ, ಇಲ್ಲ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಪಲ್ಲವಿ ಎಂದು ಕೇಳಿದಾಗ ತನ್ನ ಗಂಡ ಕೇಳುತ್ತಿರುವ ಪ್ರಶ್ನೆಗಳಿಗೆ ಪದೇ ಪದೇ ಅವನ ಮುಖವನ್ನು ನೋಡುತ್ತಾ ಏನು ಹೇಳಬೇಕೆಂದು ತಿಳಿಯದೆ ಹಾಗೆ ನಿದ್ದೆಗೆ ಜಾರಿದಳು. ಅವಳು ಏನು ಮಾತನಾಡದ ಕಾರಣ ಚಂದ್ರು ಬೇಸರಗೊಂಡು ಫೋನನ್ನು ಪಕ್ಕಕ್ಕಿಟ್ಟು ಆ ರೂಮಿನ ಡೋರ್ ಲಾಕ್ ಮಾಡದೆ ಮತ್ತು ಇಷ್ಟೊಂದು ಶೆಕೆ ಆಗುತ್ತಿದ್ದರೂ ಅವಳು ಫ್ಯಾನ್ ಅನ್ನು ಕೂಡ ಆನ್ ಮಾಡಿರಲಿಲ್ಲ, ಹಾಗೆ ಮಲಗಿದಳು. ಫ್ಯಾನ್ ಆನ್ ಮಾಡಿ ಅವಳಿಗೆ ಬೆಡ್ಶೀಟ್ ಹೊದಿಸುತ್ತಿದ್ದಾಗ ಅವಳ ಚಂದಿರನಂತಹ ಮುಖವನ್ನು ನೋಡುತ್ತಾ, ಎಂತಹ ಸುಂದರ ಹೆಂಡತಿ ನನಗೆ ಸಿಕ್ಕಿದ್ದಾಳೆ, ನಾನೇ ತುಂಬ ಅದೃಷ್ಟಶಾಲಿ, ಇಂಥ ಸುಂದರವಾದ ಹೆಂಡತಿ ದೊರಕಿದ್ದಾಳೆ, ಅವಳ ಮನಸ್ಸು ಕೂಡ ಅಷ್ಟೇ ಸುಂದರವಾಗಿದೆ ಎಂದು ಹೇಳುತ್ತಾ ಡೋರ್ ಬಾಗಿಲು ಕ್ಲೋಸ್ ಮಾಡಿ ತನ್ನ ರೂಮ್ಗೆ ಹೋಗಿ ಮಲಗಿಕೊಳ್ಳುತ್ತಾನೆ. ಒಂದು ಸಣ್ಣ ಇರುವೆಗೂ ನೋವು ಮಾಡದ ಅವಳು ನನ್ನನ್ನೇಕೆ ಇಷ್ಟು ದೂರ ಇಟ್ಟಿದ್ದಾಳೆ, ಹುಚ್ಚು ಹುಡುಗಿ, ಸರಿ ನಾಳೆ ಇದರ ಬಗ್ಗೆ ಅವಳಲ್ಲಿ ಕೇಳೋಣ ಎಂದು ಯೋಚಿಸುತ್ತಾ ಅವನು ಕೂಡ ನಿದ್ರೆಗೆ ಜಾರುತ್ತಾನೆ. ಅಲಾರಾಂ ಗಂಟೆ ಬಾರಿಸಿದಾಗ ಬೆಳಗ್ಗೆ 5 ಗಂಟೆ ಆಗಿತ್ತು. ಪಲ್ಲವಿ 5 ಗಂಟೆಗೆ ಎದ್ದು ತನ್ನ ಪರ್ಸನಲ್ ಕೆಲಸವನ್ನೆಲ್ಲ ಮುಗಿಸಿ ಗಂಡನಿಗೆ ತಿಂಡಿ ರೆಡಿ ಮಾಡುತ್ತಾಳೆ. ನಂತರ ಗಂಡ ಎದ್ದಿರುವುದನ್ನು ನೋಡಿ ಅವನಿಗೆ ಟೀ ಮಾಡಿ ಫ್ರೆಶ್ ಆಗುತ್ತಿದ್ದ ತನ್ನ ಗಂಡನಿಗೆ ಟೀ ಕೊಡುತ್ತಾಳೆ. ನಂತರ ಅವನು ಟೀ ಕುಡಿದು ಪಲ್ಲವಿ ರೆಡಿ ಮಾಡಿದ ತಿಂಡಿಯನ್ನು ತಿಂದು ಬೇಗ ಬೇಗ ರೆಡಿಯಾಗಿ ಆಫೀಸ್ಗೆ ಹೊರಟು ಹೋಗುತ್ತಾನೆ. ಆಫೀಸ್ನಿಂದ ಪಲ್ಲವಿಗೆ ಫೋನ್ ಮಾಡಿ, ರಾತ್ರಿ ನಿನಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ್ದಕ್ಕೆ ದಯವಿಟ್ಟು ಕ್ಷಮಿಸು, ಸಂಜೆ ಬಂದು ಮಾತನಾಡುತ್ತೇನೆ ಎಂದು ಹೇಳಿ ಫೋನ್ ಇಡುತ್ತಾನೆ. ಪಲ್ಲವಿ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ಕುಳಿತುಕೊಂಡು ಅವಳ ಕಾಲೇಜು ದಿನಗಳನ್ನು ನೆನಪಿಸಿಕೊಳ್ಳುತ್ತಾಳೆ. ಆ ನೆನಪುಗಳೆಲ್ಲ ಅವಳ ಕಣ್ಣ ಮುಂದೆ ಹಾಗೆ ಬರುತ್ತಿದ್ದವು. ಕಾಲೇಜಿನಲ್ಲಿ ಓದುತ್ತಿದ್ದಾಗ ಜೀವನ ಪ್ರಶಾಂತವಾಗಿ ಶಾಂತಿಯಿಂದ ಸಾಗುತ್ತಿತ್ತು. ಅಂಥ ಸಮಯದಲ್ಲಿ ಪಲ್ಲವಿ ಜೀವನದಲ್ಲಿ ಒಬ್ಬ ವ್ಯಕ್ತಿ ಆಗಮಿಸುತ್ತಾನೆ. ಅವನೇ ಸೀನಿಯರ್ ಗೌರವ್. ಅವನು ತನ್ನ ಸರ್ಟಿಫಿಕೇಟ್ಗಳನ್ನು ಕಲೆಕ್ಟ್ ಮಾಡಿಕೊಳ್ಳುವುದಕ್ಕೆ ಕಾಲೇಜಿಗೆ ಬಂದಿರುತ್ತಾನೆ. ಆಗ ಅಲ್ಲಿ ಪಲ್ಲವಿ ಅವನ ಕಣ್ಣಿಗೆ ಬೀಳುತ್ತಾಳೆ. ಆಗ ಅವಳ ಸೌಂದರ್ಯವನ್ನು ನೋಡಿ ಪ್ರೀತಿಯಲ್ಲಿ ಬೀಳುತ್ತಾನೆ. ಪಲ್ಲವಿಯಳನ್ನು ನೋಡಿದ ದಿನದಿಂದ ಅವನು ಕಾಲೇಜಿನ ಬಳಿ ಆಗಾಗ ಬರುತ್ತಿರುತ್ತಾನೆ. ಅವಳು ಹೋಗುವ ಬರುವ ಸಮಯ ತಿಳಿದುಕೊಂಡು ಅವಳನ್ನೇ ನೋಡುತ್ತಾ ನಿಂತಿರುತ್ತಾನೆ. ಕೆಲ ದಿನಗಳ ನಂತರ ಅವನ ಪ್ರೀತಿಯನ್ನು ಪಲ್ಲವಿ ಮುಂದೆ ವ್ಯಕ್ತಪಡಿಸುತ್ತಾನೆ. ವಯಸ್ಸಿನ ಪ್ರಭಾವದಿಂದ ಪಲ್ಲವಿ ಕೂಡ ಗೌರವ್ ಮೇಲೆ ಆಕರ್ಷಣೆ ಉಂಟಾಗಿ ಅವಳು ಕೂಡ ಪ್ರೀತಿಸಲು ಶುರು ಮಾಡುತ್ತಾಳೆ. ನಂತರ ಅವರಿಬ್ಬರು ಒಬ್ಬರ ಪ್ರೀತಿಯನ್ನು ಒಬ್ಬರು ಒಪ್ಪಿಕೊಂಡು ಸರಾಗವಾಗಿ ಸಾಗುತ್ತಿದ್ದ ಪ್ರೀತಿಯಲ್ಲಿ ಮನಸ್ಸು ಮತ್ತು ದೇಹವನ್ನು ಗೌರವ್ಗೆ ಅರ್ಪಿಸಿ ಬಿಡುತ್ತಾಳೆ. ಗೌರವ್ ಒಬ್ಬ ಹೆಣ್ಣು ಮಕ್ಕಳ ಜೊತೆ ಆಟವಾಡುವ ದುಷ್ಟನಾಗಿರುತ್ತಾನೆ. ತನ್ನ ಅಗತ್ಯಕ್ಕೆ ಹುಡುಗಿಯರನ್ನು ಬಳಸಿಕೊಳ್ಳುತ್ತಿರುತ್ತಾನೆ. ಎಲ್ಲರೂ ಹೇಳುವ ಹಾಗೆ ನೋಡಲು ಒಳ್ಳೆಯವರಂತೆ ಕಾಣುವ ಹುಡುಗಿಯರೇ ಹೆಚ್ಚಾಗಿ ಪ್ರೀತಿಯಲ್ಲಿ ಬೀಳುತ್ತಾರೆ. ಪಲ್ಲವಿ ಕೂಡ ಎಲ್ಲ ಹುಡುಗಿಯರ ಹಾಗೆ ಈ ಮೋಸಗಾರನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದಳು. ಆನಂತರ ಗೌರವ್ ತನಗೆ ಕೆಲಸ ಸಿಕ್ಕಿದೆ ಎಂದು ದುಬೈಗೆ ಹೋಗುತ್ತಾನೆ. ಗೌರವ್ ಹಿಂತಿರುಗಿ ಬರುವಾಗ ಬೇರೆ ಹುಡುಗಿಯನ್ನು ಮದುವೆಯಾಗಿ ಬಂದಿರುತ್ತಾನೆ. ಪಲ್ಲವಿಗೆ ಮೋಸ ಮಾಡಿದಂತೆ ಆ ಹುಡುಗಿಗೂ ಮೋಸ ಮಾಡಲು ಬಯಸಿರುತ್ತಾನೆ. ಆದರೆ ಈ ಬಾರಿ ಅವನ ಮನಸ್ಸು ಆ ಹುಡುಗಿಯ ಮೇಲಿನ ಪ್ರೀತಿಗಿಂತ ಆಸ್ತಿಯ ಮೇಲೆ ಹೆಚ್ಚಾಗಿರುತ್ತದೆ. ಅವಳನ್ನು ಮದುವೆಯಾದರೆ ತಾನು ಅವಳ ಬಳಿ ದುಡ್ಡು ತೆಗೆದುಕೊಂಡು ತನ್ನ ಕೆಲಸವನ್ನು ಪ್ರಾರಂಭಿಸಬಹುದು ಎಂದು ಯೋಚಿಸುತ್ತಾನೆ. ಈ ವಿಷಯದಲ್ಲಿ ಗೌರವ್ ಬಗ್ಗೆ ಸತ್ಯ ತಿಳಿದುಕೊಂಡ ಪಲ್ಲವಿ ಅವರನ್ನು ಭೇಟಿಯಾಗಲು ಬಯಸುತ್ತಾಳೆ. ಅದರಂತೆ ಒಂದು ದಿನ ಗೌರವ್ನನ್ನು ಭೇಟಿಯಾಗುತ್ತಾಳೆ. ಅವನು ಕೂಡ ಬರುತ್ತಾನೆ. ಆಗ ಪಲ್ಲವಿ, ನೀನು ಈ ರೀತಿ ಮಾಡುತ್ತೀಯ ಎಂದು ನಾನು ಎಂದೂ ನಿರೀಕ್ಷೆ ಮಾಡಿರಲಿಲ್ಲ ಎಂದು ಪಲ್ಲವಿ ಹೇಳಿದಾಗ ಅವನು ತುಂಬ ಅಸಡ್ಡೆ ತೋರುತ್ತಾ ನಿರ್ಲಕ್ಷ್ಯದಿಂದ ಮಾತನಾಡುತ್ತಾನೆ. ನಿನ್ನನ್ನು ಬಿಟ್ಟು ನಾನು ಆ ಜಾಗದಲ್ಲಿ ಬೇರೆ ಯಾರನ್ನು ಊಹಿಸಲು ಸಾಧ್ಯವಿಲ್ಲ ಗೌರವ್. ನಾನು ಪಲ್ಲವಿ ಹೇಳ್ತಿದ್ದೀನಿ, ನಿಂಗೆ ಕೈ ಮುಗಿದು ಕೇಳ್ಕೊತೀನಿ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೆ ಎಂದು ಪಲ್ಲವಿ ಹೇಳಿದಾಗ ಗೌರವ್ ಹೇಳಿದ, ನೀನು ಅಷ್ಟು ಪ್ರಾಮಾಣಿಕವಾಗಿರುವ ಅವಳು ಮದುವೆಗೆ ಮುಂಚೆ ನನ್ನ ಜೊತೆ ಮಲಗಲು ಏಕೆ ಅವಸರಪಟ್ಟೆ? ಒಂದು ವೇಳೆ ನಾಳೆ ನಾವು ಮದುವೆಯಾದರೂ ನೀನು ನನ್ನೊಂದಿಗೆ ಇರುತ್ತೀಯಾ ಎಂಬುದಕ್ಕೆ ಗ್ಯಾರಂಟಿ ಏನು? ನೋಡು, ಆಗಿದ್ದು ಆಗಿ ಹೋಯಿತು. ನೀನು ಬೇರೆ ಯಾರನ್ನಾದರೂ ಮದುವೆ ಮಾಡ್ಕೋ, ನನ್ನನ್ನು ಮರೆತು ಬಿಡು. ಜೀವನದಲ್ಲಿ ಒಬ್ಬರ ಹತ್ತಿರನೇ ಏನಿರುತ್ತೆ? ನಾನು ಹೇಳಬೇಕಾದುದನ್ನು ಹೇಳಿದ್ದೇನೆ, ಇನ್ಮುಂದೆ ನಿನ್ನ ಇಷ್ಟ ಎಂದು ಹೇಳಿದನು. ಆಗ ಪಲ್ಲವಿ, ನೀನು ಕೆಟ್ಟ ಮನುಷ್ಯನ ರೀತಿ ಯೋಚನೆ ಮಾಡ್ತಿದ್ದೀಯ. ನಾನು ನಿನ್ನನ್ನು ಈ ಥರದವನು ಎಂದು ಭಾವಿಸಿರಲಿಲ್ಲ. ನನ್ನ ಬಗ್ಗೆ ನನಗೆ ಅಸಹ್ಯವಾಗುತ್ತಿದೆ. ನಿನ್ನಂಥವರನ್ನು ಪ್ರೀತಿಸಿದ್ದಕ್ಕೆ ನನಗೆ ಒಳ್ಳೆಯ ಶಿಕ್ಷೆಯೇ ಆಯಿತು. ನಾನು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ, ಸುಮ್ಮನೆ ಬಿಡುವುದಿಲ್ಲ ಎಂದಾಗ ಅವನು, ಅದರಿಂದ ನನಗೇನೂ ತೊಂದರೆ ಆಗೋದಿಲ್ಲ, ನೀನೇ ಇನ್ನು ಅದರ ಬಗ್ಗೆ ಯೋಚನೆ ಮಾಡಬೇಕು. ನಿನಗೆ ಇನ್ನೂ ಒಬ್ಬಳು ತಂಗಿ ಇದ್ದಾಳೆ ಹಾಗೂ ನಿಮ್ಮ ಮನೆಯ ಮಾನಮರ್ಯಾದೆ ಬಗ್ಗೆ ನೀನು ಯೋಚನೆ ಮಾಡು. ನಾನು ನಿನ್ನನ್ನು ಬೇಕಾದರೆ ಇಟ್ಟುಕೊಳ್ಳುತ್ತೇನೆ, ನಿನಗೆ ಇದು ಓಕೆನಾ ಎಂದು ಗೌರವ್ ಹೇಳಿದಾಗ ಕೋಪ ತಾಳಲಾರದೆ ತನ್ನ ಕಾಲಿನ ಚಪ್ಪಲಿಯನ್ನು ತೆಗೆದುಕೊಂಡು ಪಲ್ಲವಿ ಅವನ ಕೆನ್ನೆಗೆ ಬಾರಿಸಿ ಮನೆಗೆ ಹೊರಟು ಹೋಗುತ್ತಾಳೆ. ಈ ಘಟನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪಲ್ಲವಿಯ ಜೀವನವನ್ನು ನಾಶ ಮಾಡಲು ಯೋಚಿಸುತ್ತಾನೆ ಗೌರವ್. ಈಗ ಪಲ್ಲವಿಗೆ ಅನಿಸುತ್ತದೆ, ನಾನು ಗೌರವ್ನನ್ನು ಪ್ರೀತಿಸಿ ತಂದೆ ತಾಯಿಗೆ ಮೋಸ ಮಾಡಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆಯಾಗಿದೆ ಎಂದು ಭಾವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸುತ್ತಾಳೆ. ನಂತರ ತನ್ನ ರೂಮಿನಲ್ಲಿ ಒಬ್ಬಳೇ ಕೂತ್ಕೊಂಡು ಆಲೋಚಿಸುತ್ತಾ ಇದ್ದಳು. ಆಗ ಅವಳ ಎದುರಿಗೆ ಅವಳ ತಂದೆ ಬಂದು ಕುಳಿತರು. ಅವರನ್ನು ನೋಡಿದ ತಕ್ಷಣ ನಗುಮುಖವನ್ನು ಇಟ್ಟುಕೊಂಡು, ಏನಪ್ಪ, ಏನಾದರೂ ಹೇಳಬೇಕಿತ್ತಾ ಎಂದು ಕೇಳಿದಳು. ಅವಳ ತಂದೆ ಅವಳಿಗೆ ಒಂದು ಸಂಬಂಧವನ್ನು ಹುಡುಕಿರುತ್ತಾರೆ.
ಅದನ್ನು ಹೇಳುವುದಕ್ಕೆ ಎಂದು ಬಂದವರು ಅವಳ ಮುಖವನ್ನು ನೋಡುತ್ತಾ ಸಂತೋಷ ಪಡುತ್ತಿರುತ್ತಾರೆ. ಆಗ ಪಲ್ಲವಿ ಹೇಳಪ್ಪ ಎಂದು ಕೇಳಿದಾಗ ಅವಳ ತಂದೆ, ಮಗಳೇ ಎಷ್ಟು ಬೇಗ ನೀನು ದೊಡ್ಡವಳಾಗಿ ಬಿಟ್ಟೆ. ಮೊನ್ನೆ ಮೊನ್ನೆ ತಾನೇ ನಾನು ನಿನ್ನ ಕಾಲೇಜಿಗೆ ಸೇರಿಸಿದ ಹಾಗೆ ಇದೆ. ಅದಾಗಲೇ ಕಾಲೇಜು ಮುಗಿದು ಮದುವೆಯ ವಯಸ್ಸು ಬಂದೇ ಬಿಡ್ತು. ಮಗಳೇ, ನಿನ್ನ ಒಳ್ಳೆಯ ಮನಸ್ಸಿಗೆ ದೇವರು ನಿನಗೆ ತಕ್ಕಂತೆ ಒಳ್ಳೆಯ ಹುಡುಗನ ಸಂಬಂಧವನ್ನು ನೀಡಿದ್ದಾರೆ. ಹುಡುಗ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ತಿಂಗಳಿಗೆ ಲಕ್ಷ ರೂಪಾಯಿ ಸಂಪಾದನೆ ಮಾಡುತ್ತಾರೆ. ಅವನ ಹೆಸರು ಚಂದ್ರು. ಅವರು ಹೆಸರಿಗೆ ತಕ್ಕಂತೆ ಅವರು ಕೂಡ ತುಂಬ ಚಂದಿರನ ಮುಖವನ್ನು ಹೊಂದಿದ್ದಾರೆ. ಎಲ್ಲದಕ್ಕಿಂತ ಉತ್ತಮವಾದದ್ದು ಅವನ ಮನಸ್ಸು. ತುಂಬ ಒಳ್ಳೆಯ ಗುಣವುಳ್ಳ ಹುಡುಗ. ಮಗಳೇ, ಇಷ್ಟವಾದರೆ ಹೇಳು. ಹಾಗಲ್ಲ ಮಗಳೇ, ನಿನಗೆ ಇಷ್ಟ ಆಗಿಲ್ಲ ಅಂದರೆ ಹೇಳು, ನಾನು ಇನ್ನೊಂದು ಒಳ್ಳೆಯ ಸಂಬಂಧವನ್ನು ಹುಡುಕುತ್ತೇನೆ. ಮಗಳೇ, ನೀನು ಎಲ್ಲೇ ಇರು, 100 ವರ್ಷ ಸುಖವಾಗಿ ಬಾಳಬೇಕು ಅಂತ ನಾನು ಬಯಸುತ್ತೇನೆ. ಪಲ್ಲವಿಯರದ್ದು ಕೆಳ ಮಧ್ಯಮ ವರ್ಗದ ಕುಟುಂಬ. ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ, ಅವಳ ತಂಗಿ ಇರುತ್ತಾರೆ. ಇಂದು ಅವಳ ಈ ತಂದೆ ಎಷ್ಟು ಸಂತೋಷವಾಗಿ ಇದ್ದರು ಎಂದರೆ ಹಿಂದೆ ಎಂದೂ ಅಷ್ಟೊಂದು ಖುಷಿಯಿಂದ ಇರುವುದನ್ನು ಅವಳು ನೋಡಿರಲಿಲ್ಲ. ನಾನು ಆ ಸಂತೋಷವನ್ನು ಹಾಳು ಮಾಡಿ ಅಪ್ಪನಿಗೆ ನೋವು ಕೊಡಲು ಇಷ್ಟಪಡುವುದಿಲ್ಲ. ಅಲ್ಲದೆ ನನ್ನ ತಂಗಿಯ ಜೀವನ ಕೂಡ ಹಾಳಾಗೋದಿಕ್ಕೆ ನಾನು ಬಿಡೋದಿಲ್ಲ. ನಾನು ಯಾರೋ ಒಬ್ಬ ಮೋಸಗಾರನಿಗೋಸ್ಕರ ಸೂಸೈಡ್ ಮಾಡಿಕೊಂಡರೆ ನನ್ನ ಕುಟುಂಬ ಎಷ್ಟು ಸಂಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತದೆ ಎಂದು ಆಲೋಚಿಸಿ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಆ ಮದುವೆ ತುಂಬ ಜೋರಾಗಿ ವೈಭವದಿಂದ ನಡೆಯುತ್ತದೆ. ಮದುವೆಯಾದ ಮೊದಲನೇ ದಿನದಿಂದಲೇ ಪಲ್ಲವಿಯಳ ಮೇಲೆ ಅವಳ ಗಂಡ ಚಂದ್ರು ಅಪಾರ ಪ್ರೀತಿ ಗೌರವ ಕೊಟ್ಟು ಅವಳನ್ನು ನೋಡಿಕೊಳ್ಳಲು ಶುರು ಮಾಡುತ್ತಾನೆ. ಮಾತಿನಲ್ಲಿ, ಸಹಾಯ ಮಾಡುವುದರಲ್ಲಿ, ನನ್ನವರು ಎಂದು ನೋಡಿಕೊಳ್ಳುವುದರಲ್ಲಿ ಅತಿಯಾದ ಪ್ರೇಮ ತೋರಿಸುತ್ತಾನೆ. ಅವಳ ತಂಗಿಯ ವಿದ್ಯಾಭ್ಯಾಸದ ಖರ್ಚು ವೆಚ್ಚವನ್ನು ಅವನೇ ಭರಿಸುತ್ತಾನೆ. ಮದುವೆಯಾದ ನಂತರ ಅವಳ ಗಂಡ ಕೆಲಸದ ವಿಷಯವಾಗಿ ಸಿಟಿಗೆ ಹೋಗುತ್ತಾನೆ. ಅಂದು ಅವರ ಮೊದಲನೇ ರಾತ್ರಿಯಾಗಿತ್ತು. ತನ್ನ ಗಂಡನಿಗೆ ಹೇಳಬೇಕು ಎಂದುಕೊಂಡಿರುವುದೇನು ಎಲ್ಲ ಅವಳು ಒಂದು ಡೈರಿಯಲ್ಲಿ ಆ ದಿನ ಬರೆದಿರುತ್ತಾಳೆ. ಆಗ ರೂಮಿನ ಒಳಗೆ ಅವಳ ಗಂಡ ಬರುತ್ತಾನೆ. ಅದನ್ನು ನೋಡಿದ ಪಲ್ಲವಿ ಡೈರಿಯನ್ನು ಮುಚ್ಚಿಡುತ್ತಾಳೆ. ಆದರೆ ಅದನ್ನು ಚಂದ್ರು ನೋಡುತ್ತಾನೆ. ಆದರೂ ನೋಡದವನಂತೆ ಮುಗುಳ್ನಗುತ್ತಾ ಅವಳ ಬಳಿಗೆ ಬರುತ್ತಾನೆ. ಮದುವೆಯಲ್ಲಿ ನೋಡಿದಾಗಿಂದ ಇಲ್ಲಿಯವರೆಗೂ ಪಲ್ಲವಿ ತುಂಬ ಮೂಡಿಯಾಗೇ ಇದ್ದಳು. ಅದನ್ನು ಗಮನಿಸಿದ ಚಂದ್ರು ಹೀಗೆ ಹೇಳುತ್ತಾರೆ, ನಿಮ್ಮ ಲಕ್ಕಿ ನಂಬರ್ 3 ಎಂದು ಕೇಳುತ್ತಾರೆ. ಆಗ ಪಲ್ಲವಿ ನಿಧಾನವಾಗಿ ತಲೆ ಎತ್ತಿ ಇಲ್ಲ ಎಂದು ತಲೆ ಆಡಿಸುತ್ತಾಳೆ. ಸುಮ್ಮನೆ ಕೇಳಿದೆ, ಯಾಕಂದರೆ ಮದುವೆ ಆದಾಗಿನಿಂದ ನೀವು ತುಂಬ ಮೂಡಿಯಾಗಿ ಇದ್ದೀರಾ, ಅದಕ್ಕೆ ಕೇಳಿದೆ ಅಂತ ಹೇಳುತ್ತಾನೆ. ಆದರೆ ಪಲ್ಲವಿ ಅವರ ಮಾತಿಗೆ ಕಿವಿ ಕೊಡದೆ ಏನನ್ನೋ ಯೋಚಿಸುತ್ತಾ ಕುಳಿತುಕೊಂಡಿರುತ್ತಾಳೆ.
ನಂತರ ಹೇಳುತ್ತಾಳೆ, ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಎಂದು ಬಾತ್ರೂಮಿಗೆ ಹೋಗುತ್ತಾಳೆ. ಆಗ ಚಂದ್ರು ಅರ್ಥ ಮಾಡಿಕೊಂಡು ಫ್ರಿಜ್ನಲ್ಲಿ ಇದ್ದ ಚಾಕ್ಲೇಟ್ಗಳನ್ನು ತಂದು ಕೊಡುತ್ತಾನೆ. ಆಗ ಪಲ್ಲವಿ, ನನಗೆ ಒಂದು ಸಹಾಯ ಮಾಡುತ್ತೀರಾ ಎಂದು ಕೇಳುತ್ತಾಳೆ. ಆಗ ಚಂದ್ರು, ಅದೇನು ಹೇಳಿ ಅಂತ ಕೇಳುತ್ತಾನೆ. ನೀವೇನು ಅಂದ್ಕೊಂಡಿಲ್ಲ ಅಂದರೆ ಇದು ತ್ರಿಬಲ್ ಬೆಡ್ರೂಮ್ ಫ್ಲ್ಯಾಟ್ ಅಲ್ವಾ, ನಾನು ಬೇರೆ ರೂಮಿನಲ್ಲಿ ಮಲ್ಕೋತೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅವನಿಗೆ ತುಂಬ ನೋವಾಗುತ್ತದೆ. ಆದರೂ ಅವನು ತನ್ನ ಹೆಂಡತಿಗೆ ತೊಂದರೆ ಕೊಡಲು ಬಯಸದೆ ಓಕೆ ಎಂದು ಒಪ್ಪಿಕೊಳ್ಳುತ್ತಾನೆ. ಆಗ ಅವಳು ತನ್ನ ಬಟ್ಟೆ ಮತ್ತು ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಿರುವಾಗ ಚಂದ್ರು ಒಂದು ಮಾತು ಹೇಳುತ್ತಾನೆ. ನೋಡು ಪಲ್ಲವಿ, ನೀನಾಗಿ ನೀನು ಇಷ್ಟಪಟ್ಟು ನನ್ನ ಹತ್ತಿರಕ್ಕೆ ಬರುವವರೆಗೂ ನಾನು ನಿನಗೆ ತೊಂದರೆ ಕೊಡುವುದಿಲ್ಲ. ಈ ರೂಮಿನ ಬಾಗಿಲು ನಿನಗೆ ಯಾವಾಗಲೂ ತೆರೆದಿರುತ್ತದೆ. ಬರೀ ಬಾಗಿಲು ಮಾತ್ರ ಅಲ್ಲ, ಮನಸ್ಸು ಕೂಡ. ಆ ದಿನದಿಂದ ಇಬ್ಬರ ಮಧ್ಯೆ ಮಾತುಗಳು ಕೂಡ ಕಡಿಮೆಯಾದವು. ಏನಾದರೂ ಅಗತ್ಯವಿದ್ದಾಗ ಮೆಸೇಜ್ ಮಾಡಿಕೊಳ್ಳುತ್ತಿದ್ದರು. ಆದರೆ ಅವರು ಯಾವಾಗಲೂ ಬೇರೆ ಬೇರೆಯಾಗಿಯೇ ಇದ್ದರು. ಆದರೆ ಇಲ್ಲಿ ನಿಜವಾಗಿಯೂ ಏನು ನಡೆಯುತ್ತಿದೆ ಎಂದು ಚಂದ್ರುವಿಗೆ ಅರ್ಥವಾಗಲಿಲ್ಲ. ಪ್ರತಿದಿನ ಏನು ಕೇಳಿದರೋ ಅವಳು ಹೇಳುವುದಿಲ್ಲ. ಆದರೆ ಅವಳು, ದೇವರು ನನಗೆ ಎಂಥ ಒಳ್ಳೆಯ ಗಂಡನನ್ನು ಕೊಟ್ಟಿದ್ದಾರೆ, ಆದರೆ ಅವರ ಹೆಂಡತಿಯಾಗಿ ಇರಲು ನನಗೆ ಅರ್ಹತೆ ಇಲ್ಲ ಎಂದು ಅಳುತ್ತಾ ಕುಳಿತಿದ್ದಳು. ಅವಳ ಗಂಡನ ಪ್ರೀತಿ ಅವಳಿಗೆ ಬೆಂಕಿಯಂತೆ ಸುಡುತ್ತಿತ್ತು. ಗಂಡನಿಗೆ ಎಲ್ಲ ನಿಜವನ್ನು ಹೇಳಬೇಕು ಎಂದು ಭಾವಿಸುತ್ತಾಳೆ. ಆದರೆ ಅದನ್ನು ಹೇಳುವುದಕ್ಕೆ ಅವಳಿಗೆ ಧೈರ್ಯ ಸಾಕಾಗುವುದಿಲ್ಲ. ಒಂದು ದಿನ ಚಂದ್ರು ಫೋನ್ಗೆ ಒಂದು ಮೆಸೇಜ್ ಬರುತ್ತದೆ. ನಿನ್ನ ಹೆಂಡತಿಯ ಬಗ್ಗೆ ನಿಜ ತಿಳಿದುಕೊಳ್ಳಬೇಕೆಂದರೆ ನಿಮ್ಮ ಮನೆಯ ಹತ್ತಿರ ಇರುವ ಕಾಫಿ ಡೇಗೆ ಬನ್ನಿ ಎಂದು ಇರುತ್ತದೆ. ಅದೇ ಟೈಮ್ಗೆ ಪಲ್ಲವಿ ಮಾರ್ಕೆಟ್ಗೆ ತರಕಾರಿ ತರಲು ಹೋಗಿರುತ್ತಾಳೆ. ಆ ಸಮಯದಲ್ಲಿ ಚಂದ್ರು ಮೊದಲ ರಾತ್ರಿ ಪಲ್ಲವಿ ಬರೆಯುತ್ತಿದ್ದ ಡೈರಿಯನ್ನು ನೆನಪಿಸಿಕೊಂಡು ರೂಮಿಗೆ ಹೋಗುತ್ತಾನೆ. ಪಲ್ಲವಿ ಕೋಣೆಯಲ್ಲಿ ಆ ಡೈರಿಯನ್ನು ಹುಡುಕಿ ತೆಗೆದುಕೊಳ್ಳುತ್ತಾನೆ. ನಂತರ ಅವನು ಯೋಚಿಸುತ್ತಾನೆ, ಒಬ್ಬರ ಪರ್ಸನಲ್ ಡೈರಿಯನ್ನು ಹೀಗೆ ತೆಗೆದು ನೋಡುವುದು ಒಳ್ಳೆಯದಲ್ಲ, ಅದು ಅವರಿಗೆ ತಿಳಿಯದೆ ಮಾಡುವುದು ದೊಡ್ಡ ತಪ್ಪು, ಅದು ಸರಿಯಲ್ಲ ಎಂದುಕೊಳ್ಳುತ್ತಾನೆ. ಮತ್ತೆ ಅವನು ಯೋಚನೆ ಮಾಡಿ, ಒಳ್ಳೆಯದು ಆಗಬೇಕಾದರೆ ಕೆಲವೊಮ್ಮೆ ಈ ರೀತಿ ತಪ್ಪುಗಳನ್ನು ಮಾಡಬೇಕಾಗುತ್ತದೆ ಎಂದು ತಿಳಿದು ಡೈರಿಯನ್ನು ತೆಗೆದು ಓದಲು ಶುರು ಮಾಡುತ್ತಾನೆ. ನನ್ನನ್ನು ಸಾಧ್ಯವಾದರೆ ಕ್ಷಮಿಸಿ, ನೀವು ಇದನ್ನು ಓದುವ ಹೊತ್ತಿಗೆ ಬಹುಶಃ ನಾನು ಈ ಪ್ರಪಂಚದಲ್ಲಿ ಇರುವುದಿಲ್ಲವೇನೋ. ನಾನು ನಿಮಗೆ ತಕ್ಕ ಹೆಂಡತಿಯಲ್ಲ, ನಾನು ಅಪವಿತ್ರಳಾಗಿದ್ದೇನೆ. ಮದುವೆಗೆ ಮುಂಚೆ ನಾನು ಒಂದು ದೊಡ್ಡ ತಪ್ಪು ಮಾಡಿದ್ದೇನೆ. ಆದರೆ ನೀವು ತೋರಿಸುವ ಈ ಪ್ರೀತಿ ವಾತ್ಸಲ್ಯ ನನಗೆ ನಿಮ್ಮ ಹೆಂಡತಿ ಆಗಬೇಕೆಂದು ಅನಿಸುತ್ತದೆ. ಆದರೆ ಅದು ನಡೆಯುವುದಿಲ್ಲ ಎಂದು ನನಗೆ ಗೊತ್ತು. ಇದನ್ನು ನಾನು ನಿಮ್ಮ ಬಳಿ ಹೇಳಿಕೊಳ್ಳಲಾಗದೆ ನನ್ನೊಂದಿಗೆ ನಾನೇ ದಿನ ಯುದ್ಧ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಜೀವನದಲ್ಲಿ ನಿಮ್ಮಂಥ ಒಳ್ಳೆಯವರು ಇದ್ದಾರೆ ಅಂತ ನಿಮ್ಮನ್ನು ನೋಡಿದಾಗ ತಿಳಿಯಿತು. ನೀವು ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದಾಗ ನಾನು ಪ್ರತಿ ಬಾರಿಯೂ ನಿಮಗೆ ನೋವನ್ನೇ ನೀಡಿದೆ. ಆ ವಿಷಯವಾಗಿ ನನ್ನ ಮೇಲೆ ನನಗೆ ಕೋಪ ಬರುತ್ತಿತ್ತು.
ಮುಂದೆ ಒಂದು ದಿನ ನಾನು ನಿಮ್ಮನ್ನು ಮತ್ತು ಈ ಲೋಕವನ್ನು ಬಿಟ್ಟು ಹೋಗುತ್ತೇನೆ. ಆದರೆ ಇನ್ನೂ ಒಂದು ವರ್ಷ ಕಳೆದರೆ ನನ್ನ ತಂಗಿಯ ಮದುವೆಯಾಗಿ ಹೋಗುತ್ತದೆ. ಅದಾದ ಮೇಲೆ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದೇನೆ. ನಾನು ಎಷ್ಟು ಸ್ವಾರ್ಥಿ ಅಲ್ಲವೇ? ನನ್ನ ಜೀವನಕ್ಕಾಗಿ ನಿಮಗೆ ತೊಂದರೆ ಕೊಡುತ್ತಿದ್ದೇನೆ. ನಾನು ಈ ಎಲ್ಲ ವಿಷಯವನ್ನು ನಿಮ್ಮ ಬಳಿ ಹೇಳಿದರೂ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ನನಗೆ ತಿಳಿದಿದೆ. ಆದರೆ ನಾನು ಹೇಳುವುದಿಲ್ಲ, ಏಕೆಂದರೆ ನನಗೆ ನಿಮ್ಮ ಮೇಲೆ ಇರುವ ಅಭಿಮಾನ, ಆ ಅಭಿಮಾನ ಯಾವಾಗ ನಿಮ್ಮ ಮೇಲೆ ಪ್ರೀತಿಗೆ ತಿರುಗಿತೋ ಗೊತ್ತಿಲ್ಲ. ಆದರೆ ನಿಮ್ಮ ಪ್ರೀತಿಯನ್ನು ಪಡೆಯಲು ನಾನು ಅರ್ಹಳಲ್ಲ ಎಂದು ನನಗೆ ತಿಳಿದಿದೆ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿ. ಯಾವಾಗಲೂ ನಿಮ್ಮ ಮೇಲೆ ಅಭಿಮಾನ ಇಟ್ಟು ಪ್ರೀತಿಸುತ್ತಿರುವ ನಿಮ್ಮ ಹೆಂಡತಿ ಪಲ್ಲವಿ. ಅದನ್ನು ಓದಿದ ಚಂದ್ರು ತನ್ನ ರೂಮಿಗೆ ಹೋಗಿ ಕುಳಿತು ಯೋಚಿಸುತ್ತಾನೆ ಮತ್ತು ತನಗೆ ಬಂದಿದ್ದ ಮೆಸೇಜ್ ರಿಪ್ಲೈ ಮಾಡುತ್ತಾನೆ, ಎಷ್ಟೊತ್ತಿಗೆ ಮೀಟ್ ಮಾಡೋಣ ಎಂದು. ಆಗ ಇಬ್ಬರು ಒಂದು ಸಮಯವನ್ನು ಮೆಸೇಜ್ ಮೂಲಕ ಖಚಿತಪಡಿಸಿಕೊಳ್ಳುತ್ತಾರೆ. ಅದರಂತೆ ಚಂದ್ರು ತನ್ನ ಆಫೀಸ್ ಕೆಲಸ ಮುಗಿಸಿಕೊಂಡು ಸಂಜೆ ಆ ಜಾಗಕ್ಕೆ ಆ ವ್ಯಕ್ತಿಯನ್ನು ಭೇಟಿಯಾಗಲು ಹೋಗುತ್ತಾನೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವನೇ ಗೌರವ್. ಚಂದ್ರು ಆ ಜಾಗಕ್ಕೆ ಹೋಗಿ ಆ ವ್ಯಕ್ತಿಯನ್ನು ಕೇಳುತ್ತಾರೆ, ನೀವು ಯಾರು ಎಂದು. ನಾನು ಯಾರೆಂದು ನಿಮಗೆ ತಿಳಿಯಲಿಲ್ಲವೇ? ನಿಮ್ಮ ಹೆಂಡತಿ ನಿಮ್ಮ ಬಳಿ ಏನು ಹೇಳಿಲ್ವಾ? ಯಾಕೆ ಹೇಳಿಲ್ಲ? ನಾನು ನಿಮ್ಮ ಹತ್ತಿರ ಹೇಳಿರುತ್ತಾಳೆ ಅಂತ ಅಂದ್ಕೊಂಡೆ. ಸರಿ, ನಾನೇ ಹೇಳ್ತೀನಿ. I am Gaurav, ನಿಮ್ಮ ಹೆಂಡತಿಯ ಎಕ್ಸ್ ಬಾಯ್ ಫ್ರೆಂಡ್ ಅಂತ ಹೇಳುತ್ತಾನೆ. ಆಗ ಚಂದ್ರು ಇದರಲ್ಲಿ ಆಶ್ಚರ್ಯವೇನಿಲ್ಲ ಎಂದುಕೊಂಡು, ನನ್ನನ್ನು ಏಕೆ ಇಲ್ಲಿ ಕರೆದಿದ್ದು ನೀವು ಎಂದು ಕೇಳುತ್ತಾರೆ. ಅದಕ್ಕೆ ಗೌರವ್, ಮದುವೆಗೆ ಮುಂಚೆ ನಿನ್ನ ಹೆಂಡತಿ ಏನು ಮಾಡಿದ್ದಳು ಎಂದು ನಿನಗೆ ತಿಳಿದರೆ ನೀನು ಅವಳನ್ನು ಬಿಟ್ಟು ಹೋಗುತ್ತೀಯಾ ಎಂದು ಹೇಳುತ್ತಾನೆ. ನೋಡಿ ಮಿಸ್ಟರ್, ನನ್ನ ಮತ್ತು ನನ್ನ ಹೆಂಡತಿಯ ಮಧ್ಯೆ ಯಾವ ಸೀಕ್ರೆಟ್ಗಳು ಇಲ್ಲ. ಅವಳು ಅವಳ ಹಿಂದಿನ ವಿಷಯವನ್ನೆಲ್ಲ ನನ್ನ ಬಳಿ ಹೇಳಿದ್ದಾಳೆ. ಆದರೆ ನಾವು ಇಲ್ಲದಿದ್ದಾಗ ಯಾರೊಬ್ಬರ ಜೀವನದಲ್ಲಿ ನಡೆಯುವ ಘಟನೆಗಳು ನಿರ್ಣಯಿಸುವ ಹಕ್ಕು ನಮಗಿರುವುದಿಲ್ಲ. ಈಗ ಅವರು ಹೇಗಿದ್ದಾರೆ ಅನ್ನುವುದೇ ಮುಖ್ಯವಾಗಿರುತ್ತದೆ ಎಂದು ಹೇಳುತ್ತಾರೆ ಚಂದ್ರು. ಆಗ ಗೌರವ್, ಅದು ಹಾಗಲ್ಲ, ನಿನ್ನ ಹೆಂಡತಿ ಮದುವೆಗೆ ಮುಂಚೆ ನನ್ನೊಂದಿಗೆ ತಪ್ಪು ಮಾಡಿದ್ದಾಳೆ. ನಿನ್ನ ಹೆಂಡತಿ ಪವಿತ್ರ ಅಲ್ಲ, ಅವಳು ಅಪವಿತ್ರತೆ ಯಾವಾಗಲೋ ಕಳೆದು ಹೋಗಿದೆ ಎಂದಾಗ, ನೋಡು ಗೌರವ್, ಒಂದು ಹುಡುಗಿ ನಮಗೆ ಅವಕಾಶ ಕೊಡುತ್ತಾಳೆ ಅಂದರೆ ಅವಳು ನಮ್ಮನ್ನು ನಂಬಿರುತ್ತಾಳೆ. ಹಾಗಂತ ಅವಳ ಕ್ಯಾರೆಕ್ಟರ್ ತಪ್ಪು ಅಂತ ಅಲ್ಲ. ನೀನೇ ಹೇಳಿದೆ ಅಲ್ವಾ ಅದು ತಪ್ಪು ಅಂತ. ತಪ್ಪು ಮಾನವನ ಸಹಜ ಗುಣ ಅಂದ ಮೇಲೆ ಅದನ್ನು ತಿದ್ದಿಕೊಳ್ಳುವುದಕ್ಕೆ ಅವಕಾಶ ಕೊಡಬೇಕು. ನನ್ನ ಹೆಂಡತಿ ಯಾವಾಗಲೂ ಪವಿತ್ರವಾಗಿದ್ದಾಳೆ, ಒಳಗೂ ಹೊರಗೂ ಪರಿಶುದ್ಧವಾಗಿದ್ದಾಳೆ. ಪರಿಶುದ್ಧತೆಯು ಮನುಷ್ಯನ ದೇಹವನ್ನು ಅವಲಂಬಿತವಾಗಿರುವುದಿಲ್ಲ, ಅವನ ಮನಸ್ಸಿನ ಮೇಲೆ ಅವಲಂಬಿತವಾಗಿರುತ್ತದೆ. ಕೇವಲ ಪ್ರೀತಿ ಮಾಡಿದ ನಿನಗೆ ತನ್ನ ಶರೀರವನ್ನು ಕೊಟ್ಟಳು. ಇನ್ನು ಮದುವೆ ಮಾಡಿಕೊಂಡು ಪ್ರೀತಿಸಿರುವ ನನಗೆ ಪ್ರಾಣವನ್ನು ಕೊಡೋದಕ್ಕೂ ಅವಳು ಹಿಂದೆ ಮುಂದೆ ನೋಡೋದಿಲ್ಲ. ನಾನು ಇಲ್ಲಿಗೆ ಏಕೆ ಬಂದೆ ಎಂದರೆ, ಮುಂದೆ ಭವಿಷ್ಯದಲ್ಲಿ ನನ್ನ ಹೆಂಡತಿಗೆ ನೀನು ಎಂದೂ ತೊಂದರೆ ಕೊಡಬಾರದು ಎಂದು ಎಚ್ಚರಿಸಲು ಇಲ್ಲಿಗೆ ಬಂದೆ ಎಂದು ಹೇಳುತ್ತಾನೆ ಚಂದ್ರು. ಆಗ ಗೌರವ್ ನಿನ್ನ ಹೆಂಡತಿ ಎಂದು ಮತ್ತೆ ಮಾತನಾಡಲು ಶುರು ಮಾಡುತ್ತಾನೆ. ಆಗ ಚಂದ್ರು ಅವನ ಕೆನ್ನೆಗೆ ಎರಡು ಬಾರಿಸಿ ಅವನ ಕುತ್ತಿಗೆ ಪಟ್ಟಿಯನ್ನು ಹಿಡಿದು, ಇನ್ನೊಂದು ಬಾರಿ ನನ್ನ ಹೆಂಡತಿಯ ಬಗ್ಗೆ ನಿನ್ನ ಬಾಯಲ್ಲಿ ಮಾತು ಕೇಳಿದರೆ ನಾನು ನಿನ್ನನ್ನು ಕೊಂದೇ ಬಿಡುತ್ತೇನೆ, ಹುಷಾರ್ ಎಂದು ಹೇಳಿ ಮನೆಗೆ ಹೊರಡುತ್ತಾನೆ. ಇಲ್ಲಿ ಮನೆಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿ ತನ್ನ ಗಂಡನಿಗೋಸ್ಕರ ಎದುರು ನೋಡುತ್ತಿರುತ್ತಾಳೆ ಪಲ್ಲವಿ. ಚಂದ್ರು ಮನೆಗೆ ಬಂದ ತಕ್ಷಣ ತನ್ನ ಹೆಂಡತಿಯನ್ನು ನೋಡಿದ ತನ್ನ ಮನಸ್ಸಿನಲ್ಲಿ ಆನಂದ ಪಡುತ್ತಾ, ನಾನು ಇಲ್ಲಿಯವರೆಗೂ ನಿರೀಕ್ಷೆ ಮಾಡಿ ಕಾಯುತ್ತಿದ್ದ ಫಲ ದೊರಕಿತು ಎಂದುಕೊಳ್ಳುತ್ತಾನೆ. ಆಗ ಪಲ್ಲವಿ ಚಂದ್ರು ಹತ್ತಿರ ಬಂದು ಅವನ ಕಾಲನ್ನು ಹಿಡಿದುಕೊಳ್ಳುತ್ತಾಳೆ. ಆಗ ಚಂದ್ರು, ನೀನು ಅಲ್ಲಿ ಇರಬೇಕಾದವಳಲ್ಲ ಪಲ್ಲವಿ ಎಂದು ಹೇಳಿ ಅವಳನ್ನು ಮೇಲೆ ಎತ್ತಿ, ನೀನು ನನ್ನ ಹೃದಯದಲ್ಲಿ ಇರಬೇಕಾದವಳು ಎಂದು ಅವಳನ್ನು ತಬ್ಬಿಕೊಂಡು ಹಣೆಗೆ ಒಂದು ಮುತ್ತಿಡುತ್ತಾನೆ. ನಂತರ ಅವಳು ನಡೆದಿದ್ದನ್ನೆಲ್ಲ ಹೇಳಿ, ನಾನು ನಿಮಗೆ ಹೆಂಡತಿಯಾಗಬಹುದೇ ಎಂದು ಕೇಳುತ್ತಾಳೆ. ನಾನು ನಿನಗೆ ಯಾವತ್ತು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದೆನೋ ಆ ದಿನವೇ ನೀನು ನನ್ನ ಹೆಂಡತಿಯಾದೆ. ಆ ದಿನದಿಂದ ನಾನು ನಿನ್ನ ಅನುಮತಿಗೋಸ್ಕರ ಎದುರು ನೋಡುತ್ತಿದ್ದೇನೆ ಎಂದು ಪಲ್ಲವಿ ಬಳಿ ತನ್ನ ಪ್ರೀತಿಯ ನಿವೇದನೆಯನ್ನು ಹೇಳಿಕೊಳ್ಳುತ್ತಾನೆ. ಆ ದಿನದಿಂದ ಅವರಿಬ್ಬರು ಅವರ ಜೀವನದಲ್ಲಿ ಸಂತೋಷದಿಂದ ಆನಂದದಿಂದ ಬದುಕಿರುತ್ತಾರೆ. ಎಲ್ಲರ ಜೀವನದಲ್ಲೂ ಕೂಡ ಚಂದ್ರುನಂಥವರು ಇರುತ್ತಾರೋ ಇಲ್ಲವೋ ತಿಳಿಯದು. ಆದರೆ ಗೌರವ್ನಂತಹ ದುಷ್ಟ ವ್ಯಕ್ತಿಗಳು ಹೆಜ್ಜೆ ಹೆಜ್ಜೆಗೂ ಇರುತ್ತಾರೆ. ನಾವು ಚಿಕ್ಕವರಿದ್ದಾಗ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಾಗ ನಮ್ಮ ಜೀವನವು ಸಂಕಷ್ಟಕ್ಕೆ ಸಿಲುಕಿ ನಾಶವಾಗುವವರೆಗೂ ತಲುಪುತ್ತದೆ. ಪ್ರತಿಯೊಂದು ಹೆಜ್ಜೆಯನ್ನು ಜೀವನದಲ್ಲಿ ತುಂಬ ಹುಷಾರಾಗಿ ಇಡಬೇಕು. ಪ್ರತಿಯೊಂದು ನಿರ್ಧಾರವನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು ಎಂದು ಹೇಳುತ್ತಾ ಈ ಕಥೆಯನ್ನು ಮುಗಿಸೋಣ. ಸ್ನೇಹಿತರೆ, ಈ ಕತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.